ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಕೊಳ್ಳೇಗಾಲ ಮಾಜಿ ಶಾಸಕರು ಹಾಗೂ ಉಗ್ರಾಣ ನಿಗಮ ಅಧ್ಯಕ್ಷರಾಗಿರುವಂತಹ ಎಸ್ ಜಯಣ್ಣನವರು ಹಾಗೂ ಹಿರಿಯ ರಾಜಕಾರಣಿಗಳಾಗಿರುವಂತಹ ಎಸ್ ಜಯಣ್ಣನವರ ಅನುಗ್ರಹ ನಿವಾಸ ಡಿಸೆಂಬರ್ 12ನೇ ತಾರೀಕು, ಇದೇ 12ನೇ ತಾರೀಕು ಅವರದು ಕಾರ್ಯಕ್ರಮ, ಅವರ ಗೃಹಪ್ರವೇಶ, ಮನೆ ಗೃಹಪ್ರವೇಶ ಉದ್ಘಾಟನೆ ಆಗಲಿದೆ. ಹಾಗಾಗಿ ಅದರ ಮುನ್ನಾ ದಿನ ಒಂದು 4-5 ದಿನಗಳ ಮುಂಚಿತವಾಗಿ ಬಂದಿರುವಂತಹ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ನಿಗದಿಯಾದ ಹಿನ್ನೆಲೆಯಲ್ಲಿ ಡಿಸೆಂಬರ್ 6ನೇ ತಾರೀಕಿಗೆ ಒಂದು ಸಣ್ಣ ಪೂಜೆಯನ್ನು ಮಾಡಿ, ಡಿಸೆಂಬರ್ 7ನೇ ತಾರೀಕು ಮುಖ್ಯಮಂತ್ರಿಗಳಾದ ಎಸ್ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ ಮಾನ್ಯ ಜಯಣ್ಣನವರು ಮಾನ್ಯ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯವರ ಕೈಯಲ್ಲಿ ಈ ಮನೆಯ ಗೃಹ ಪ್ರವೇಶದ ಉದ್ಘಾಟನೆಯನ್ನು ನೆರವೇರಿಸಿಕೊಂಡರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಸ್ ಜಯಣ್ಣನವರ ನಿವಾಸಕ್ಕೆ ಭೇಟಿ ನೀಡಿದಂಥ ಮುಖ್ಯಮಂತ್ರಿಗಳು ಹಾಗೂ ಇನ್ನು ಅನೇಕ ಗಣ್ಯರು ಅವರು ಮನೆಯ ಉದ್ಘಾಟನೆಯ ನಂತರ ಬುದ್ಧನ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನು, ಇಲ್ಲಿನ ಮನೆಯ ಗೃಹ ಪ್ರವೇಶಕ್ಕೆ ಮತ್ತಷ್ಟು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹರ್ಷಚಿತ್ತರಾಗಿ ಮಾತನಾಡಿದಂಥ ಮುಖ್ಯಮಂತ್ರಿಗಳು ಎಸ್ ಜಯಣ್ಣನವರಿಗೆ ಅಭಿನಂದನೆ ಸಲ್ಲಿಸುವ ಜೊತೆಗೆ ಒಂದಷ್ಟು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಅಂತ ಸಲಹೆ ನೀಡಿದರು. ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದ ಎ ಕೃಷ್ಣಮೂರ್ತಿ, ಮಾಜಿ ಶಾಸಕರಾದ ಜಿ ಎನ್ ಸ್ವಾಮಿ ಸೇರಿದಂತೆ ಜಯಣ್ಣವರ ಅಪಾರ ಬೆಂಬಲಿಗರು, ಮುಖಂಡರುಗಳು ಹಾಗೂ ನಗರಸಭಾ ಸದಸ್ಯರುಗಳು ಮತ್ತು ಕಾಂಗ್ರೆಸ್ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಮಾಜಿ ಶಾಸಕರಾದ ಎಸ್ ಜಯಣ್ಣನವರಿಗೆ ಶುಭ ಹಾರೈಸಿದರು. ಮತ್ತು ಈ ಸಂದರ್ಭದಲ್ಲಿ ಜಯಣ್ಣನವರ ಕುಟುಂಬ ವರ್ಗ ಸೇರಿದಂತೆ ಅವರ ಅಪಾರ ಬಂಧುಗಳು.
ಬೌದ್ಧ ಮತ ಸೇರ್ಕೊಂಡಿದ್ದೀಯ ನೀನು? ಬೌದ್ಧ ಪೂಜೆ ಮಾಡೋದಾಗಲ್ಲ, ಬೌದ್ಧ ಮತ ಸೇರ್ಕೋಬೇಕು.